ಸ್ನೇಹಿತರೆ, ನಿಮಗೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿನ ಪದ್ಯ ಶಕ್ತಿ ಕೊಡಿ. ಈ ಪದ್ಯವನ್ನು ಶಕ್ತಿ ಕೊಡಿ ಅಂತ ಹೇಳೋದಕ್ಕಿಂತ ನಮ್ಮ ನೇತಾಜಿ ಅಂತ ಹೇಳಿದರೆ ತುಂಬ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಮೊದಲಿಗೆ ಹೇಳ್ಬಿಡ್ತೀನಿ, ನಾನೇನು ದೊಡ್ಡ ಸಿಂಗರ್ ಅಲ್ಲ. ನಾನು ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ನಮ್ಮ ಮೇಡಮ್ ಯಾವ ದಾಟಿಲಿ ಹೇಳ್ಕೊಟ್ಟಿದ್ರು ಅದೇ ದಾಟಿಲಿ ಈ ಸಾಂಗ್ನ ಹೇಳ್ತೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸರಿ, ಶುರು ಮಾಡೋಣ. ಶಕ್ತಿ ಕೊಡಿ. ಭಾರತ ಮಾತೆಯ ಬಸಿರಲಿ ಬಂದನು ಹಿರಿಮೆಯ ಹಿರಿಮಗ ನೇತಾಜಿ. ದೇಶದ ಬಂಧನ ಕಳಚಲು ಹೆಣಗಿದ ಸ್ವಾತಂತ್ರ್ಯ ಪ್ರಿಯನು ನೇತಾಜಿ. ಬಿಳಿಯರ ಗುಂಡಿಗೆ ಬೆದರದ ಗಂಡೆದೆ ತೋರಿದ ಗಟ್ಟಿಗ ನೇತಾಜಿ. ಪ್ರತಿ ಸರಕಾರವ ರಚಿಸುವ ಪೌರುಷ ಮೆರೆದ ಪುರೂರವ ನೇತಾಜಿ. ಭಾರತ ರಾಷ್ಟ್ರದ ಸೇನೆಯ ಕಟ್ಟಿದ ಶಿಸ್ತಿನ ಸೈನಿಕ ನೇತಾಜಿ. ಜೈ ಹಿಂದ್ ಗೀತವ ಮೊದಲಿಗೆ ಹಾಡಿದ ಗಾಯಕ ಮುಖ್ಯನು ನೇತಾಜಿ. ಶಕ್ತಿ ಕೊಡಿ ಸ್ವಾತಂತ್ರ್ಯವ ಕೊಡುವೆನು ಎಂದರು ನಮ್ಮಯ ನೇತಾಜಿ. ಕ್ಷತ್ರಿಯ ಧೈರ್ಯದ ಸಿಂಹದ ಶೌರ್ಯದ ಸಾಹಸಿ ನಾಯಕ ನೇತಾಜಿ. ಬರ್ಮಾ ಭಾಗದಿ ಯುದ್ಧ ನಡೆಸಲು ಸೇನೆ ನಡೆಸಿದರು ನೇತಾಜಿ. ಬಿಳಿಯರ ಸೈನ್ಯಕ್ಕೆ ಸೆಡ್ಡು ಹೊಡೆಯುತ್ತಾ ಸಮರ ಸಾರಿದರು ನೇತಾಜಿ. ತಿನ್ನುವ ಅನ್ನಕ್ಕೆ ಯುದ್ಧದ ಶಸ್ತ್ರಕ್ಕೆ ಬ್ರಿಟಿಷರು ಮೋಸವ ಮಾಡಿರಲು, ಬಳಲಿದ ಸೈನ್ಯಕ್ಕೆ ಶಕ್ತಿ ತುಂಬಲು ವಿಮಾನವೇರಿದರು ನೇತಾಜಿ. ಮಾರ್ಗ ಮಧ್ಯದಲ್ಲಿ ವಿಮಾನ ಮುರಿಯಿತು ವಿಧಿವಶರಾದರು ನೇತಾಜಿ. ನಾಡಿನ ಒಳಿತಿಗೆ ದೇಹವ ಸವೆಸಿದ ಜನತೆಯ ಸೇವಕ ನೇತಾಜಿ. ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.